ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಆವ್ಯಾ, ನಿನ್ನಿಂದ ಒಂದು ಹೆಲ್ಪ್ ಆಗಬೇಕು. ಏನಂದರೆ, ಆಡಿಟೋರಿಯಂನಲ್ಲಿ ನಮ್ಮ ಕೆಲವು ಸ್ಟೂಡೆಂಟ್ಸ್ ಈ ಫ್ಯಾಷನ್ ಈವೆಂಟ್ಗೆ ರ್ಯಾಂಪ್ ವಾಕ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸಾಧ್ಯವಾದರೆ ನೀನು ಒಂದೆರಡು ಬಾರಿ ರ್ಯಾಂಪ್ ವಾಕ್ ಮಾಡಿ ತೋರಿಸ್ತೀಯಾ? ನೀನೇ ಇದ್ದಿದ್ರೆ ನಮಗೆ ಚಿಂತೆ ಇರ್ತಾ ಇರಲಿಲ್ಲ, ನಮಗೆ ಪ್ರೈಸ್ ಬರುತ್ತೆ ಎನ್ನುವ ಗ್ಯಾರಂಟಿ ಇರ್ತಾಯಿತ್ತು. ಆದರೆ ಈಗ ಹೊಸ ಹುಡುಗಿಯರಿಗೆ ಹೇಳಿಕೊಡಲು ಕಷ್ಟ ಆಗುತ್ತೆ. ಅವರಿಗೆ ಆ ಡ್ರೆಸ್, ಸ್ಯಾಂಡಲ್ಸ್ನೆಲ್ಲ ಮೇಂಟೈನ್ ಮಾಡಲು ಬರಲ್ಲ ಎನ್ನುವ ಪ್ರಿನ್ಸಿಪಲ್ನ ಮಾತಿಗೆ ಉತ್ತರಿಸುವ ಮುನ್ನ ರುಷ್ನ ನೋಡಿದ ಋತ್ವಿಗೆ ಕಣ್ಸನ್ನೆಯಲ್ಲಿಯೇ ಒಪ್ಪಿಗೆ ಕೊಟ್ಟಿದ್ದ ರುಷ್. ಆವ್ಯ ಎನ್ನುವ ಋತ್ವಿಯ ರ್ಯಾಂಪ್ ವಾಕ್ ನೋಡಲು ಕೆಲವು ವಿದ್ಯಾರ್ಥಿನಿಯರು, ಅಧ್ಯಾಪಕರ ಜೊತೆ ರುಷ್ ಕೂಡ ಕಾಯುತ್ತಿದ್ದ. ಆಕಾಶ ನೀಲಿ ಬಣ್ಣದ ಸ್ಟೈಲಿಶ್ ಲಾಂಗ್ ಗೌನ್ ಹಾಕಿ ಹೈ ಹೀಲ್ಡ್ ಹಾಕಿದ್ದಳು ಋತ್ವಿ. ಯಾವೊಂದು ಮೇಕಪ್ ಮಾಡದೆ ಕೂದಲನ್ನು ಹಾರಿಸುತ್ತಾ ಆತ್ಮವಿಶ್ವಾಸದಿಂದ ನಡೆದು ಬಂದ ಹೆಣ್ಣಿನ ಸ್ಟೇಜ್ ಪ್ರೆಸೆನ್ಸ್, ನಡಿಗೆ, ಆಕರ್ಷಕ ಮುಖ, ಕಂಡೂ ಕಾಣದಂತಹ ಸುಂದರ ಮುಗುಳ್ನಗು ಎಲ್ಲವೂ ಪರ್ಫೆಕ್ಟ್ ಎನ್ನುವಂತಿತ್ತು. ಗೌನ್ ನಂತರ ಜೀನ್ಸ್ ಸ್ಕರ್ಟ್, ಕ್ರಾಪ್ ಟಾಪ್, ಬಳಿಕ ಮಂಡಿಯವರೆಗಿನ ತುಂಡುಡುಗೆ ಧರಿಸಿ ಬಂದ ಋತ್ವಿಯನ್ನು ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುವ ರುಷ್ಗೆ ಅವಳು ಅಂದು ಮಾಲ್ನಲ್ಲಿ ನನ್ನನ್ನು ಮಾಡ್ರನ್ ಡ್ರೆಸ್ನಲ್ಲಿ ನೋಡಿದರೆ ನೀನು ಕಳೆದೇ ಹೋಗ್ತೀಯ ಎಂದ ಮಾತು ನೆನಪಿಗೆ ಬಂದಿತ್ತು. ಈ ಪಿಶಾಚಿ ಹೇಳಿದ್ದು ಸತ್ಯವೇ, ರಾಕ್ಷಸಿ ಹೆಂಗಿದ್ರೂ ಚಂದಾನೆ, ಏನೇ ಆಗಲಿ ಇವಳು ನನ್ನ ಹೆಂಡತಿ ಅನ್ನೋದೇ ನನಗೆ ಸಮಾಧಾನ ಅಪ್ಪ ಎಂದುಕೊಳ್ಳುವಾಗ, ಆವ್ಯ ಈ ಶಾರ್ಟ್ ಡ್ರೆಸ್ಗೆ ಆ ತಾಳಿ ಸೂಟಾಗಲ್ಲ, ತೆಗೆದು ಇನ್ನೊಮ್ಮೆ ವಾಕ್ ಮಾಡಿ ತೋರಿಸು, ಆಗ ಇನ್ನಷ್ಟು ಚಂದ ಕಾಣ್ತೀಯ ಎನ್ನುವ ವಿದ್ಯಾರ್ಥಿನಿಯ ಮಾತಿಗೆ ಅಡ್ಡಡ್ಡ ತಲೆಯಾಡಿಸಿದ ಋತ್ವಿ, ಇದು ತಾಳಿ, ಆಟದ ವಸ್ತು ಅಥವಾ ಅಲಂಕಾರದ ಆಭರಣ ಅಲ್ಲ, ಇದು ನನ್ನ ಗಂಡನ ಗುರುತು, ಅವರಿಗೆ ಶ್ರೀರಕ್ಷೆ, ನಾನಂತೂ ತೆಗೆಯಲ್ಲ, ನಾನು ಸಾಯುವಾಗ ಕೂಡ ಇದು ನನ್ನೊಂದಿಗೆ ಇರಬೇಕು ಎನ್ನುತ್ತಾಳೆ. ಅದೇ ಬಟ್ಟೆಯಲ್ಲಿ ಅವಳೊಂದಿಗೆ ಸೆಲ್ಫಿ ತೆಗೆದುಕೊಳ್ಳಲು ಬಂದಿದ್ದ ರುಷ್ಗೆ ಅವಳ ಈ ಮಾತುಗಳನ್ನು ಕೇಳಿ ಖುಷಿಯಾಗಿತ್ತು. ಈ ಬಾಟ್ಲಿ ಬೇಬಿ ನನ್ನೆದುರು ಮಾತ್ರ ನನ್ನನ್ನು ಗಂಡ ಅಂತ ಒಪ್ಪಲ್ಲ, ಸಂಸಾರ ಮಾಡಲ್ಲ ಅಂತೆಲ್ಲ ಹೇಳ್ತಾಳೆ, ಆದರೆ ಬೇರೆಯವರೆದುರು ನನ್ನನ್ನೇ ಗಂಡ ಅಂತಾಳೆ ಎಂದು ಒಳಗೊಳಗೆ ಹಿಗ್ಗಿ ಹೀರೆಕಾಯಿ ಆಗ್ತಾ ಇದ್ದ. ಕೆಲ ಹೊತ್ತಿನ ನಂತರ ಡ್ಯೂಪ್ಲಿಕೇಟ್ TC ಪಡೆದು ಅಧ್ಯಾಪಕರಿಗೆ ಹೇಳಿ ಅವರಿಂದ ಆಶೀರ್ವಾದ ಪಡೆದ ರುಷ್ ಮತ್ತು ಋತ್ವಿ ಅಲ್ಲಿಂದ ಹೊರಡುತ್ತಾರೆ. ಮೌನವಾಗಿ ಕುಳಿತಿದ್ದ ಋತ್ವಿಯ ಕೈ ಮೇಲೆ ತನ್ನ ಕೈ ಇಟ್ಟು, ನಾವು ಅಲ್ಲಿಗೆ ಹೋದ ವಿಚಾರವನ್ನು ನಿನ್ನ ಟೀಚರ್ಸ್, ಸ್ಟೂಡೆಂಟ್ಸ್ ಯಾರೂ ಯಾರಿಗೂ ಹೇಳಲ್ಲ, ಹೇಳಿದರೂ ನಾನು ನಿನ್ನ ಜೊತೆ ಇರುವಾಗ ನೀನು ಹೆದರಬೇಡ ಎನ್ನುತ್ತಾನೆ ರುಷ್. ಅವಳನ್ನು ಮನೆಗೆ ಬಿಟ್ಟು ರುಷ್ ಆಫೀಸಿಗೆ ಹೋದರೆ ಋತ್ವಿಯ ಮನದಲ್ಲಿ ಅವನ ಬಗ್ಗೆಯೇ ಆಲೋಚನೆಗಳು, ಮೃದು ಮಧುರ ಭಾವನೆಗಳು. ಮನೆಯವರು ಅನಿಸಿಕೊಂಡ ಜನರಿಂದಲೇ ತಿರಸ್ಕಾರಗೊಂಡು ಪಡಬಾರದ ಪಾಡುಪಟ್ಟು ನೋವು ಅವಮಾನ ಸಹಿಸಿಕೊಂಡು ಮೋಸ ಹೋಗಿ ವೇಶ್ಯಾಗೃಹದಲ್ಲಿ ಬೆಂದ ಹೆಣ್ಣಿನ ಜೀವನದಲ್ಲಿ ನಿವಿಯನ್ನು ಬಿಟ್ಟರೆ ಇವನೇ ಇಷ್ಟು ಆದರ ಮತ್ತು ಕಾಳಜಿಯನ್ನು ತೋರಿಸಿದ್ದು. ಹಾಗಾಗಿ ಸುಲಭವಾಗಿ ರುಷ್ನ ಕಡೆಗೆ ಸೆಳೆಯುತ್ತಿತ್ತು ಅವಳ ಮನಸ್ಸು.
ಅವನು ತನಗೆ ಅಂದು ಆಡಿದ ಕೆಟ್ಟ ಮಾತುಗಳು, ಜಗಳಗಳು, ಹೊಡೆದ ಏಟು, ಅವಮಾನ ಯಾವುದೂ ನೆನಪಿಲ್ಲ ಅವಳಿಗೆ. ಸದ್ಯಕ್ಕೆ ಅವಳ ಕಣ್ಣ ಮುಂದೆ ಬರುತ್ತಿರುವುದು ರುಷ್ ಎನ್ನುವ ತುಂಟ ಹುಡುಗನ ತರಲೆಗಳು ಮತ್ತು ಅವನ ಕಿತಾಪತಿ ಮುದ್ದಾಟ ಮಾತ್ರವೇ. ತನ್ನ ಮನದಲ್ಲೇ ನೋವಿನ ಕಡಲು ಭೋರ್ಗರೆಯುತ್ತಿದ್ದರೂ, ದುಃಖದ ಕಡಲಿನ ಅಲೆಗಳು ಆಗಾಗ ಅಪ್ಪಳಿಸಿ ಹೃದಯವನ್ನು ಹಿಂಡಿದರೂ, ತನ್ನ ಮನದ ವೇದನೆಯೇ ಬೆಟ್ಟದಷ್ಟಿದ್ದರೂ ಅದೆಲ್ಲವನ್ನು ಪಕ್ಕಕ್ಕಿಟ್ಟವಳು ಯೋಚಿಸುವುದು ಮಾತ್ರ ಎಲ್ಲರಿಗೂ ಜೋರು ಮಾಡುತ್ತಾ ಒಳಗೊಳಗೆ ನೋವನ್ನು ಅನುಭವಿಸುತ್ತಿರುವ ತನ್ನವರು ಎನಿಸಿಕೊಂಡ ಜನರಿಂದಲೇ ಕಷ್ಟಕ್ಕೆ ಗುರಿಯಾಗಿದ್ದ ರುಷ್ನ ಬಗ್ಗೆಯೇ. ಇದರ ಬಗ್ಗೆ ಈ ಮನೆ ಜನರೊಂದಿಗೆ ಮಾತನಾಡಬೇಕು, ಹಿಂದೆ ಸಿಗದ ಪ್ರೀತಿ ಇನ್ನಾದರೂ ರುಷ್ಗೆ ಸಿಗುವಂತೆ ಮಾಡಬೇಕು ಎಂದು ತೀರ್ಮಾನ ಮಾಡಿದ ಋತ್ವಿ ರಾತ್ರಿಗೆ ರುಷ್ಗೆ ಇಷ್ಟವಾಗುವ ಅಡುಗೆಯನ್ನೇ ಮಾಡುತ್ತಾಳೆ. ಸಾಲದಕ್ಕೆ ಅವನಿಗೆ ಇಷ್ಟವಾಗುವ ಹಾಗೆ ಎರಡೂ ಕೈ ತುಂಬ ಬಳೆ ಹಾಕಿ ಪುಟ್ಟ ಕ್ಲಿಪ್ ಹಾಕಿ ಉದ್ದ ಕೂದಲನ್ನು ಹಾರಲು ಬಿಡುತ್ತಾಳೆ. ಆದರೆ ನಮ್ಮ ಮಹಾರಾಜ ಬಂದಿದ್ದು ಮಾತ್ರ ತಡವಾಗಿ, ಅದರಲ್ಲೂ ಹುಡುಗ ಫುಲ್ ಟೈಟಾಗಿ ಬಂದಿದ್ದಾನೆ. ಉರಿದೇ ಹೋಗಿತ್ತು ಋತ್ವಿಗೆ. ಏನೇ ಇವಳೇ ಇವತ್ತು ಲುಕ್ಕಿಂಗ್ ಡಿಫ್ರೆಂಟ್, ಆದರೂ ಒಂಥರ ಚಂದ ಇದೆಯಾ ಬಿಡು, ಬಟ್ ಸೀರೆನೋ ದಾವಣಿನೋ ಹಾಕಬೇಕಿತ್ತು ಎಂದವನು ಹೆಜ್ಜೆ ಇಡಲು ಕಷ್ಟಪಡ್ತಾ ಇದ್ರೂ ತನ್ನ ಕೋಟ್, ಟೈ, ಶೂನ ಮನೆಯ ಮೂಲೆ ಮೂಲೆಗೂ ಎಸೆದು ಡೈನಿಂಗ್ ಟೇಬಲ್ ಮೇಲೆ ಅವಳು ನೀಟಾಗಿ ಜೋಡಿಸಿಟ್ಟಿದ್ದ ಗಾಜಿನ ಜಗ್ ಮತ್ತು ತಟ್ಟೆಗಳನ್ನು ನೆಲಕ್ಕೆ ಮತ್ತು ಗೋಡೆಗೆ ಅಪ್ಪಳಿಸಿ ಪುಡಿ ಪುಡಿ ಮಾಡಿ ದಾಮಿನಿ, ದ್ವಾರಕನಾಥ್ ಮತ್ತು ಸುನೇತ್ರ ಆಚೆಗೆ ಬರುವಂತೆ ಮಾಡಿ ಅವರು ಬಂದಿದ್ದನ್ನು ಖಾತ್ರಿಪಡಿಸಿಕೊಂಡು this is my style and signature ಎನ್ನುತ್ತಾ ಋತ್ವಿಯ ಮುಂದೆ ನಿಂತು, ಮಿಸ್ಸಸ್ ಋಷ್ಯಂಗ್ ಚಟರ್ಜಿಯವರು ಮಾತ್ರ ಎಚ್ಚರ ಇದ್ದೀರಾ, ಮಿಸ್ಸಸ್ ವಾಮನ್ ಚಟರ್ಜಿಯವರು ಫುಲ್ ನಿದ್ರೇನಾ? ನೋಡಿದ್ಯಾ ಬಿಳಿ ಹೆಗ್ಣ ಇವರೆಲ್ಲ ಹೇಗೆ ಅಂತ? ಗಂಡ ಅಲ್ಲಿ ಸಾಯ್ತಾ ಬಿದ್ದವನೆ, ಇವಮ್ಮ ಇವತ್ತು ಲೇಡೀಸ್ ಕ್ಲಬ್ ಮೀಟಿಂಗ್ಗೆ ಹೋಗವಳೆ, ಇನ್ನು ಆ ಮುದಿ ಮುಂಡೆವು ಮಗ ಆಸ್ಪತ್ರೆ ಬೆಡ್ ಮೇಲೆ ಇದ್ದರೆ ನಮಗೇನು ಅಂತ ಆನ್ಲೈನ್ನಲ್ಲಿ ಫುಡ್ ತರಿಸಿಕೊಂಡು ನುಂಗವೆ. ಈ ಶ್ರೀಮಂತರ ಹಣೆ ಬರಹವೇ ಇಷ್ಟು ಕಣೆ ಇವಳೆ. ಇವಕ್ಕೆ ಪ್ರೀತಿ, ಪ್ರೇಮ, ಸೆಂಟಿಮೆಂಟ್ ಎನ್ನುವ ಫೀಲಿಂಗ್ಸೇ ಇರಲ್ಲ, ಅದಕ್ಕೆ ನಾನು ಹೀಗೆಯೇ ಎನ್ನುವ ಋಷ್ಣ ಮಾತಲ್ಲಿ ಸತ್ಯವೇ ಇದ್ದರೂ ಕೋಪ ನಟಿಸುವ ಋತ್ವಿ, ಬೇರೆಯವರ ಪ್ರಶ್ನೆ ನನಗೆ ಬೇಡ, ನೀವ್ಯಾಕೆ ಇದನ್ನೆಲ್ಲ ಎಸೆದಿದ್ದು, ಹೋಗಿ ಎಲ್ಲ ನೀಟಾಗಿ ತಗೊಂಡು ಬನ್ನಿ ಎಂದರೆ ಶುರುವಾಗಿತ್ತು ಅವನ ನದೀಮ್ ದೀಮ್ತನ. ಯಾವಳವಳು ನನಗೆ ಆರ್ಡರ್ ಮಾಡಿ ಜೋರು ಮಾಡೋಳು? ಏನೇ ಏನು ತಮಾಷೆ ಮಾಡ್ತಾ ಇದೀಯಾ? ನಾನು ಎಲ್ಲನೂ ನೀಟಾಗಿ ತರಬೇಕಾ? ನನ್ನ ಹೆಂಡತಿ ಅಂತ ನೀನು ಯಾಕಿದೀಯಾ ಎಂದವನಿಗೆ ಋತ್ವಿ, ಹಾಗಾದರೆ ನೀನು ನನ್ನನ್ನು ಮದುವೆ ಆಗಿ ನಿನ್ನ ಹೆಂಡತಿ ಅಂತ ಕರ್ಕೊಂಡು ಬಂದಿದ್ದು ಇದಕ್ಕೇನಾ? ನಿನ್ನ ಚಾಕರಿ ಮಾಡಿಕೊಂಡು ಬಿದ್ದಿರಬೇಕು ಅಷ್ಟೇನಾ ಎನ್ನಲು, ಪಾಯಿಂಟ್ ಟು ಬಿ ನೋಟೆಡ್ ಎಂದು ಕಣ್ಣನ್ನು ಪಿಳಿಪಿಳಿ ಮಾಡುವ ಗುಮ್ಮ, ನೀನ್ಯಾಕೆ ಮಾಡಬೇಕು, ಅದನ್ನೆಲ್ಲ ಕೆಲಸದವರು ಮಾಡ್ತಾರೆ ಬಿಡು, ಅವರಿಗೆ ನಾನು ಸಂಬಳ ಕೊಡ್ತೀನಲ್ಲ ಎಂದರೆ, ಸಂಬಳ ಕೊಟ್ಟರೆ ಅವರು ನಿಮ್ಮ ಕೆಲಸವನ್ನು ಮಾಡಬೇಕಾ? ಹಾಗಾದರೆ ನಿಮ್ಮ ಹೆಂಡತಿ ಅಂತ ನಾನಿರೋದು ಯಾಕೆ ಹೇಳಿ ಎಂದು ಉಲ್ಟಾ ಹೇಳುತ್ತಾಳೆ ಋತ್ವಿ.
ಅದು ಸರಿನೇ, ನಾನು ನಿನ್ನ ಗಂಡ ಅಂದಮೇಲೆ ನನ್ನ ಕೆಲಸನ ನೀನೇ ಮಾಡಬೇಕು, ಅದೇ ಸರಿ. ನನಗೆ ಊಟ ತಿಂಡಿ ಕೊಡೋದು, ನನ್ನ ಬಟ್ಟೆ, ಫೋನ್, ಪರ್ಸ್ ಎಲ್ಲ ಕೊಡೋದು ಎಲ್ಲನೂ ನೀನೇ ಮಾಡಬೇಕು, ಯಾಕಂದರೆ ನೀನು ನನ್ನ ಹೆಂಡ್ತಿ ತಾನೇ ಎಂದವನು ಟೀಚರ್ ಮಾತಿಗೆ ತಲೆ ಆಡಿಸುವ ಪುಟ್ಟ ಹುಡುಗನೇ ಈಗ. ಆಗ ಅವನ ಗಲ್ಲ ಹಿಡಿದ ಋತ್ವಿ, ಅಲ್ವಾ ಮತ್ತೆ, ಆದರೆ ನೀವು ಈ ರೀತಿ ನನಗೆ ಹೆಚ್ಚೆಚ್ಚು ಕೆಲಸ ಕೊಡೋದು ಸರಿಯಾ? ಕೋಟ್ ಶೂ ಎಲ್ಲ ಅಲ್ಲೆಲ್ಲೋ ಎಸೆಯುವ ಬದಲು ನೀಟಾಗಿ ಇಡ್ಬೋದು, ಅಥವಾ ನನ್ನ ಕೈಗೆ ಕೊಟ್ಟರೆ ಸಾಕು ಅಲ್ವಾ? ಮತ್ತು ನೀವು ಈ ರೀತಿ ವಸ್ತುಗಳನ್ನು ಒಡೆದು ನಾನು ಅದನ್ನು ಕ್ಲೀನ್ ಮಾಡುವಾಗ ನನ್ನ ಕೈ ಗಾಯ ಆಗಲ್ವಾ? ಅದೇ ಅವತ್ತು ಆಫೀಸ್ನಲ್ಲಿ ಆದ ಹಾಗೆ ಆದರೆ ಎನ್ನುತ್ತಾ ಮೃದುವಾಗಿ ಕೇಳಿದರೆ ತುಟಿಯನ್ನುಬ್ಬಿಸಿ ಕಣ್ಣನ್ನು ಪಿಳಿಗುಟ್ಟಿಸುವ ರುಷ್, ಹ್ಞೂ ಅವತ್ತು ನಿನ್ನ ಕೈಗೆ ಗಾಯ ಆಗಿತ್ತು ಅಲ್ವಾ? ಸರಿ ಕಣೆ ಇವಳೆ, ಇನ್ಮೇಲೆ ನಾನು ಹೀಗೆಲ್ಲ ಮಾಡಲ್ಲ ಆಯಿತಾ? ಸಾರಿ ಕಣೆ, ಮೊದಲಾದರೆ ಇವರಿಗೆಲ್ಲರಿಗೂ ಕಷ್ಟ ಆಗಲಿ ಅಂತ ಮಾಡ್ತಾಯಿದ್ದೆ, ಆದ್ರೀಗ ನಿನಗೆ ಕಷ್ಟ ಆಗುತ್ತೆ ಅಂತ ಮಾಡಲ್ಲ. ನಾನು ಬೇರೆಯವರಿಗೆ ಮಾತ್ರವೇ ಬ್ಯಾಡ್ ಬಾಯ್, ನಿನಗೆ ಗುಡ್ ಬಾಯ್. ಇವತ್ತು ನಾನೇ ಆ ಗಾಜನ್ನು ಕ್ಲೀನ್ ಮಾಡಲಾ ಎಂದು ಬಗ್ಗಿದ ಕೂಡಲೇ ಅವನನ್ನು ತಡೆದ ಋತ್ವಿ, ಬೇಡ ಬೇಡ, ಮತ್ತೆ ನಿಮಗೆ ಗಾಯ ಆದರೆ ಕಷ್ಟ, ಅದಕ್ಕೆ ನಾನೇ ಕ್ಲೀನ್ ಮಾಡ್ತೀನಿ, ಅದಕ್ಕೂ ಮೊದಲು ನೀವು ಊಟ ಮಾಡಿ ಬನ್ನಿ ಎನ್ನುತ್ತಾ ಅವನ ಕೈ ತೊಳೆಸಿ ಊಟ ಹಾಕುತ್ತಾ ದಾಮಿನಿಯವರ ಕಡೆ ತಿರುಗಿ ನೀವೆಲ್ಲ ಹೋಗಿ ಎಂದು ಸನ್ನೆ ಮಾಡುತ್ತಾಳೆ. ನೀನು ಊಟ ಮಾಡಿಲ್ಲ ಅಲ್ವಾ, ಬಾ ಒಟ್ಟಿಗೆ ಊಟ ಮಾಡೋಣ ಎಂದವನ ಮಾತಿಗೆ ಒಪ್ಪಿಗೆ ಹೇಳಿ ತಾನೂ ಊಟಕ್ಕೆ ಕುಳಿತ ಋತ್ವಿ ಆಗಾಗ ಅವನಿಂದ ತುತ್ತು ಪಡೆದು ಅವನಿಗೂ ತುತ್ತು ಕೊಟ್ಟು ಊಟ ಮುಗಿಸಿ ನಡೆಯಲು ಕಷ್ಟಪಡುತ್ತಿದ್ದವನಿಗೆ ಹೆಗಲಿನ ಆಸರೆ ಕೊಟ್ಟು ರೂಮಿಗೆ ಕರ್ಕೊಂಡು ಹೋಗುತ್ತಾಳೆ. ಅವಳು ಬೆಡ್ಶೀಟ್ ಹಾಸುವ ಹೊತ್ತಿಗೆ ಬಟ್ಟೆ ಬದಲಾಯಿಸಿ ಬಂದ ರುಷ್, ನಾನಿವತ್ತು ನಿನ್ನನ್ನು ಕಾಲೇಜಿಗೆ ಕರ್ಕೊಂಡು ಹೋಗಿ ವಾಪಸ್ ಕರ್ಕೊಂಡು ಬಂದೆ ಅಲ್ವಾ, ಅಷ್ಟೆಲ್ಲ ಕೆಲಸ ಮಾಡಿದರೂ ನೀನೇನು ಕೊಡಲೇ ಇಲ್ಲ ಎಂದರೆ ಅವನೆದುರು ಕೈಕಟ್ಟಿ ನಿಲ್ಲುವ ಋತ್ವಿ, ಎಂಥ ಕಿರಾತಕ ನೀನು, thanks ಏನು ಹೇಳಲಿಲ್ಲ ಎನ್ನುವ ಬದಲು ಏನು ಕೊಡಲಿಲ್ಲ ಅಂತ ಇದೆಯಾ ಎನ್ನುತ್ತಾ ಬೆಡ್ ಮೇಲೆ ಉರುಳಿದರೆ ರುಷ್ಣ ಮುಖದಲ್ಲಿ ಕಳ್ಳನಗು ಮೂಡಿತ್ತು. ಚುರುಕು ಬುದ್ಧಿ ಕಣೆ ನಿಂದು, ಚಾಲಾಕಿ, ಎಲ್ಲ ಅರ್ಥ ಆಗುತ್ತೆ, ಆದರೂ ಏನೊಂದು ಅರ್ಥ ಆಗಲಿಲ್ಲ ಅಂತೀಯಾ ಎನ್ನುತ್ತಾ ಬೆಡ್ ಮೇಲೆ ಉರುಳಿ ಅವಳತ್ತ ತೆವಳಿ ಅವಳನ್ನು ತನ್ನತ್ತ ತಿರುಗಿಸಿಕೊಂಡು, ಈಗ ನೇರವಾಗೇ ಕೇಳ್ತೀನಿ, ನಿನಗೆ ಅಷ್ಟೆಲ್ಲ ಮಾಡಿದ್ದೀನಿ ತಾನೇ, ಮತ್ತೆ ಏನಾದರೂ ಕೊಡು. ಏನಾದರೂ ಅಂದರೆ ತಿನ್ನೋಕೆ ಕುಡಿಯೋಕೆ ಅಲ್ಲ, ಓಪನ್ ಆಗೇ ಕೇಳ್ತೀನಿ, ಮುತ್ತು ಕೊಡು ಎನ್ನುವ ರುಷ್ಣ ಕೆನ್ನೆಗೆ ತಿವಿದ ಋತ್ವಿ, ನೀನು ಕುಡಿಯದೇ ಬಂದಿದ್ರೆ ಕೊಡ್ತಾ ಇದ್ದೆ, ಆದ್ರೀಗ ನೀನು ಕುಡಿದು ಬಂದೆ ಅಲ್ವಾ, ಅದಕ್ಕೆ ಏನು ಕೊಡಲ್ಲ, ಶೀ, ನಿನ್ನ ಉಸಿರಿನ ದುರ್ಗಂಧ ತಡೆಯೋಕೆ ಆಗಲ್ಲ ಎಂದು ಗದರಿದಂತೆ ಹೇಳಿ ಮುಖಕ್ಕೆ ಉಚ್ಚಿದಾಗ, ನಿಜ ಕೊಡ್ತಾ ಇದ್ದಾ? ನನ್ನ ಫ್ರೆಂಡ್ ಸಿಕ್ಕಿ ಬಲವಂತ ಮಾಡಿಬಿಟ್ಟ ಅಂತ ಕುಡಿದು ಬಂದೆ ಕಣೆ ಇವಳೆ. ಥೂ, ಅವನು ಇವತ್ತೇ ಸಿಗಬೇಕಿತ್ತಾ? ಹಾಗಾದರೆ ಈಗೇನೂ ಇಲ್ವಾ? ಹೋಗಲಿ, ಬ್ರಷ್ ಮಾಡಿಕೊಂಡು ಮಿಂಟ್ ಮೌತ್ ವಾಶ್ ಮಾಡಿಕೊಂಡು ಬರಲಾ ಎಂದವನ ಸಪ್ಪೆ ಮೋರೆ ನೋಡಿ ನಗು ಬಂದರು, ಹ್ಞೂ ಏನೂ ಇಲ್ಲ, ಬಾಯಿ ತೊಳೆದು ಬಿಟ್ಟರೆ ಹೊಟ್ಟೆ ಒಳಗೆ ಇರುವ ಹೆಂಡ ಅಲ್ಲೇ ಇರಲ್ವಾ, ಸುಮ್ಮನೆ ಮಲಗು ಎನ್ನುತ್ತಾಳೆ ಋತ್ವಿ.
ಇಷ್ಟೇನಾ? ಇದೇ ಲಾಸ್ಟಾ? ಇದೇ ಫೈನಲ್ಲಾ? ಇನ್ನೊಂದು ಸಲ ಯೋಚನೆ ಮಾಡೇ ಇವಳೆ. ನಾನು ನಿನಗಾಗಿ ಎಷ್ಟೆಲ್ಲ ಮಾಡಿದ್ದೀನಿ. ಹೀಗೆ ಆದರೆ ನಾವು ಅಪ್ಪ ಅಮ್ಮ ಆಗಲ್ಲ. ಈ ಪೀಡೆಗಳಿಗೆ ನಾನು ಉರ್ಸೋಕ್ಕೂ ಆಗಲ್ಲ ಎಂದವನಿಗೆ ಉತ್ತರಿಸದೆ ಇವಳು ಬೆನ್ನು ಹಾಕಿದರೆ ಬಾಯಿ ಬಿಡಲ್ಲ ಅಂತಾಳೆ ಪಿಶಾಚಿ. ಏನು ಬೇಡ ಬಿಡು, ಈ ಕಡೆ ತಿರುಗು ಸಾಕು ಎನ್ನುತ್ತಾ ಅವಳನ್ನು ತನ್ನ ಎದೆಯ ಮೇಲೆ ಮಲಗಿಸಿಕೊಂಡು ಗಟ್ಟಿಯಾಕಿ ಅಪ್ಪಿದ ರುಷ್, ಒಳಗೊಳಗೆ ಕಿಕ್ಕಿಕ್ಕಿ ಅಂತ ಕಿಸಿತಾ ಇದೆಯಾ ಅಂತ ಗೊತ್ತು ಎಂದರೆ ನೀನು ಜಾಣ, ಎಲ್ಲ ಗೊತ್ತಾಗುತ್ತೆ ನಿಂಗೆ ಎಂದು ನಗುತ್ತಾ ನಿದ್ರೆ ಮಾಡುತ್ತಾಳೆ ಋತ್ವಿ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕಥೆ ಮತ್ತು ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಧನ್ಯವಾದಗಳು.